ಚನ್ನಪಟ್ಟಣ ಉಪ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಶಾಂತಿಯುತ ಮತದಾನ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಮತದಾರರು ಮತಗಟ್ಟೆಗೆ ಆಗಮಿಸಿ ಬಿರುಸಿನ ಮತದಾನ ಮಾಡಿ ಅವರ ಹಕ್ಕನ್ನು ಚಲಾಯಿಸಿದರು. ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಮತ್ತು ಎನ್ಡಿಎ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ನೇರ ನೇರ ಸ್ಪರ್ಧೆ ನೀಡುತ್ತಿರುವುದು ಮತದಾನದ ವೇಳೆಯಲ್ಲಿ ಕಂಡು ಬಂದಿತು.
ಮತದಾನ ವೇಳೆಯಲ್ಲಿ ಪತ್ರಕರ್ತರು ಭೇಟಿ ನೀಡಿದ ಸಂದರ್ಭದಲ್ಲಿ ಮುಖಂಡರು ಸುದ್ದಿಗಾರರೊಂದಿಗೆ ಮಾತನಾಡಿ, ಅಭಿವೃದ್ಧಿ ಹರಿಕಾರ ಹಾಗೂ ಆಡಳಿತಾರೂಢ ಜನಪರ ಸರ್ಕಾರ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ರವರ ಗ್ಯಾರಂಟಿ ಯೋಜನೆಗಳು ಸಿಪಿ ಯೋಗೇಶ್ವರ್ ಗೆಲುವು ಖಚಿತ ಎಂದು ಅಭಿಪ್ರಾಯಿಸಿದರು.
ಚನ್ನಪಟ್ಟಣದ ಚುನಾವಣೆ ದಿನ ದಿನ ರಂಗೇರ್ತದೆ, ಏನ್ ಹೇಳ್ತೀರಿ?
ಯಾಕಂದರೆ ಚನ್ನಪಟ್ಟಣ ಏನು ಬೈ ಎಲೆಕ್ಷನ್ ನಡೀತಾ ಇದೆ, ಇನ್ನೊಂದು ಎರಡು ದಿನ ಫಲಿತ ಎರಡು ದಿನ ಚುನಾವಣೆ ಇರೋದ್ರಿಂದ ದಿನ ದಿನ ಕಾವೇರ್ತಾ ಇದೆ. ಅದಲ್ದಿರ ಏನು ಚನ್ನಪಟ್ಟಣದಲ್ಲಿ ಎರಡು ಸರಿ ಎಮ್ ಎಲ್ ಎ ಆಗಿ ಮೂರನೇ ಸರಿ ಕಾಂಗ್ರೆಸ್ ಬಂದಂಥ ಸಿ ಪಿ ಯೋಗೇಶ್ವರವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರು ಇಲ್ಲಿನ ಜನತೆಗೆ ಚಿರಪರಿಚಿತರು. ಅದಲ್ದಿರ ಇಲ್ಲಿ ಅವರು ಎರಡು ಸರಿ ಎಮ್ ಎಲ್ ಎ ಆಗಿರೋದ್ರಿಂದ ಈ ಬಾರಿನೂ ಸಹ ಅವರು ಅತ್ಯಂತ ಅಧಿಕ ಬಹುಮತದಿಂದ ಅವರು ಜಯಗಳಿಸ್ತಾರೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಕುಮಾರಸ್ವಾಮಿಯವರು ಈ ಈ ಏನು ಈ ಕ್ಷೇತ್ರನ ಬಿಡಬಾರ್ದಾಗಿತ್ತು, ಆದರೂ ಅವರು ಮುಂದಿನ ಇದಕ್ಕೆ ಹೋಗಿದ್ದರಿಂದ ಈ ಚುನಾವಣೆ ಅನಿವಾರ್ಯವಾಗಿ ಬಂದಿ ಅನಿವಾರ್ಯವಾಯಿತು. ಆದರೆ ಈ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀ ಸಿ ಪಿ ಯೋಗೇಶ್ವರವರು ಅತ್ಯಧಿಕ ಬಹುಮತಗಳಲ್ಲಿ ಜಯಗಳಿಸ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಕಾಂಗ್ರೆಸ್ ಗ್ಯಾರಂಟಿ ಬಗ್ಗೆ ಅಪಪ್ರಚಾರ ಮಾಡ್ತಾರೆ ಬಿಜೆಪಿ ಅವರು. ಅಂದ್ರೆ ಸಿಗ್ತಾ ಇಲ್ಲ, ಏನಾದ್ರು ಕೊಡ್ತಾನೆ ಇಲ್ಲ ಅಂತ.
ಅಲ್ಲ, ಈ ಕಾಂಗ್ರೆಸ್ ಗ್ಯಾರಂಟಿಗಳು ಈಗಾಗಲೇ ಒಂದು ವರ್ಷ ಆರು ತಿಂಗಳು ಕಳೀತಾ ಬಂತೈತೆ ಅಂತ ಕಾಣ್ತೈತೆ. ಒಂದು ವರ್ಷ ಆರು ತಿಂಗಳು ಶಕ್ತಿ ಯೋಜನೆ ಇರ್ಬೋದು, ಮುಚ್ಚಿಬಿಡ್ತಾರೆ, ಶಕ್ತಿ ನಿಲ್ಲಿಸ್ಬಿಡ್ತಾರೆ ಅನ್ನೋ ಒಂದು ಅಪಪ್ರಚಾರ ನಡೀತಾ ಇತ್ತು. ಆಮೇಲೆ ಏನು ಸ್ತ್ರೀ ಸ್ತ್ರೀಯರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಗೃಹ ಗೃಹ ಗೃಹಲಕ್ಷ್ಮಿ ಕೊಡ್ತಾ ಇದ್ದಾರೆ, ಗೃಹಜ್ಯೋತಿ ಕೊಡ್ತಾ ಇದ್ದಾರೆ. ಯಾವುದನ್ನು ಒಂದೂವರೆ ವರ್ಷದಲ್ಲಿ ನಿಲ್ಲಿಸೋವಂಥ ಕ ಪ್ರಮೇಯ ಎಲ್ಲೂ ಕಂಡು ಕಂಡು ಬಂದಿಲ್ಲ. ಆದ್ದರಿಂದ ಈ ಸುಮ್ಗೆ ಅಪಪ್ರಚಾರ ಮಾಡ್ತಾರೆ ಬೇರೆ ಪಕ್ಷದವರು, ಈ ಬಿ ಜೆ ಪಿನವರು ಆಗಿರ್ಬೋದು, ಜನತಾದಳದವರು ಆಗಿರ್ಬೋದು, ಒಳ್ಳೆ ಅಪಪ್ರಚಾರ ಮಾಡ್ತಾರೆ. ಏನಂತ ಬರೀ ಸುಳ್ಳನ್ನೇ ಅವರು ನೂರು ಬಾರಿ ಸುಳ್ಳನ್ನೇ ಹೇಳಿದ್ರೆ ನಿಜ ಆಗುತ್ತೆ ಅಂತೇಳಿ ನೂರು ಬಾರಿ ಸುಳ್ಳು ಮೇಲೆ ಸುಳ್ಳನ್ನು ಹೇಳ್ತಾನೆ ಇದ್ದಾರೆ. ಬಟ್ ಯಾವುದೇ ರೀತಿ ಸಿದ್ದರಾಮಯ್ಯನವ್ರ ಸರ್ಕಾರ ಇವತ್ತುವರೆಗೂ ಸಹ ಯಾವುದೇ ಒಂದು ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಲಿಲ್ಲ. ಅದನ್ನು ಮೊನ್ನೆ ಕೂಡ ಎರಡು ತಿಂಗಳ ಒಂದು ಗೃಹಲಕ್ಷ್ಮಿ ಏನಿತ್ತು ಅದನ್ನು ಪೂರ್ತಿ ಮಾಡಿದ್ದಾರೆ, ನಮ್ಮ ದೀಪಾವಳಿ ಹಬ್ಬಕ್ಕೆ ಪೂರ್ತಿ ಮಾಡಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.